ಸ್ನೇಹಿತರೆ ಗುಡಿ ನಮಸ್ಕಾರ. ಯಾರೆಲ್ಲ ಜಾಯ್ನ್ ಆಗಿರಿ, welcome to the class. So ಯಾರೇನೋ ನಿಮ್ಮ ಸ್ನೇಹಿತರು ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ತರಗತಿಗೆ ಜಾಯ್ನ್ ಮಾಡಿಸಬಹುದು. ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ ನಿನ್ನೆ ನೋಡಿರ್ಲಿಲ್ಲ, ಬಟ್ ಇವತ್ತು ನಾವು ಕಂಟಿನ್ಯೂ ಮಾಡೋಣ. ಓಕೆ, ಸೊ ಬನ್ನಿ. HSTR GPSTR ಇನ್ನೂ ಕೂಡ ಬ್ಯಾಚ್ಗೆ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಬಹುದು. ಏನಾದ್ರು ಡೌಟ್ಸ್ಗಳಿದ್ರೆ 9845949302 ಈ ನಂಬರ್ಗೆ ಕರೆ ಮಾಡಿ ಮಾಹಿತಿ ತಿಳ್ಕೊಳ್ಳಿ. ಈಗಲೂ ಕೂಡ ನೀವು 2799ಗೆ ಮಾಹಿತಿಯನ್ನು ಪಡ್ಕೋಬಹುದು. ಕಂಪ್ಲೀಟ್ ಆಗಿ ಪರಿಣಿತ ಶಿಕ್ಷಕರಿಂದ ಬೋಧನೆ ಇರ್ತದ, ಪಠ್ಯಕ್ರಮ ಆಧಾರಿತ ಬೋಧನೆ, PDF ಕೂಡ ಉಪಲಬ್ಧವಿರುತ್ತದೆ. ಗುಣಾತ್ಮಕ ಪತ್ರಿಕೆಗೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳು ಉಪಲಬ್ಧ, ಮಾದರಿ ಪ್ರಶ್ನೋತ್ತರಗಳ ಚರ್ಚೆ ಇವೆಲ್ಲವೂ ಕೂಡ ನಿಮ್ಗೆ ಸಿಗ್ತದ್ರಿ. ಇನ್ನ ಗ್ರಾಮ ಆಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ ಈಗಲೂ ಕೂಡ ನಿಮ್ಗೆ ಉಪಲಬ್ಧ ಐತಿ. ರೆಕಾರ್ಡೆಡ್ ಕ್ಲಾಸಸ್ಗಳು ಅಪ್ ಟು ಎಕ್ಸಾಮ್ ವರೆಗೆ ಸಿಗ್ತವ 1099 ಅಲ್ಲಿ. ಓಕೆ, ಮೊದಲೇ ಪ್ರಶ್ನೆ ನೋಡ್ರಿ, ಆ ಖೈರು ಅಂತ ಇದೆ, ಇದರ ಸರಿಯಾದ ಸಮಾನಾರ್ಥಕ ಯಾವ್ದ್ರಿ? ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to the class ರೀ. ಆ ಖೈರು, ಭಯ, ಕೊನೆ, ಪ್ರೀತಿ, ರೀತಿ ಅಂತ ಇದೆ. ಸುಮಾರು ಜನ ಕೊನೆ ಕೊಡಕತ್ತೀರಿ, ಆಪ್ಷನ್ ಬಿ ಅಂತೇಳಿ ಕೊನೆ ಕಡೆ ಅಂತ ಹೇಳ್ಬೋದು, ಕರೆಕ್ಟ್. ನೆಕ್ಸ್ಟ್ ಅನೋಹಕ ಅಂತ ಇದೆ ನೋಡ್ರಿ. ಅನೋಹಕ ಎನ್ನುವಂತಹ ಶಬ್ದದ ಸರಿಯಾದ ಸಮಾನಾರ್ಥಕ ಯಾವುದು? ಅನೋಹಕ. ಗುಡ್ ಈವ್ನಿಂಗ್ ರೀ ಎಲ್ರಿಗೂ, ಮತ್ತೆ ಜಾಯ್ನ್ ಆಗಿರಿ. ಗುಂಪು, ತಮ್ಮ, ಮನಮೋಹಕ ಮರ ಅಂತ ಇದೆ. ಸುಮಾರು ಜನ ಗುಂಪು ಕೊಡಕತ್ತೀರಿ. ಎಸ್, ಹಾ, ಗುಂಪಲ್ಲ, ಇಲ್ಲಿ ಮರ ಗಿಡ ಅಂತ ಹೇಳ್ತೀವಿ. ಅನೋಹಕ ಅಂದ್ರ ಮರ ಗಿಡ, ವೃಕ್ಷ ಅಂತ ಕೂಡ ಕರಿತೀವಿ, ಹೌದಾ? ವೃಕ್ಷ, ವೃಕ್ಷ ಅಂದ್ರ ಮರ. ಈ ವೃಕ್ಷ ಅಂದ್ರೆ ಏನ್ರಿ? ಈ ವೃಕ್ಷ ಅಂತಂದ್ರ ಕರಡಿ ಆಗತ್ತ, ಕರಡಿ, ಈವನ್ ಭಲ್ಲೂಕ, ಓಕೆನಾ? ಈ ವೃಕ್ಷ ಅಂದ್ರ ಮರ, ಈ ವೃಕ್ಷ ಭಲ್ಲೂಕ ಅಂದ್ರ ಕರಡಿ ಆಗಿರ್ತದ, ಗೊತ್ತಿರ್ಲಿ ನಿಮ್ಗೆ. ಇನ್ನು ಅಕರಾಸ್ತೆ, ಅಕರಾಸ್ತೆ ಅಂತಕ್ಕಂತಹ ಶಬ್ದದ ಸರಿಯಾದ ಸಮಾನಾರ್ಥಕ ಯಾವುದು? ಅಕರಾಸ್ತೆ, ಬೀಜ, ಅಕ್ಕರೆ, ಅಂತಃಪುರ, ಬುದ್ಧಿ. ಯಾವ್ದಾಗ್ತದ ನೋಡ್ರಿ? ಬೀಜ, ಅಕ್ಕರೆ, ಅಂತಃಪುರ, ಬುದ್ಧಿ.
ಡಿ ಕೊಡಕತ್ತೀರಿ. ಸೊ ಇಲ್ಲಿ ಅಕ್ಕರೆ ಆಗತ್ತ, ಅಕ್ಕರೆ ಪ್ರೀತಿ ಅಂತ ಹೇಳ್ತೇವಿ, ಪ್ರೀತಿ. ಓಕೆ ನೋಡ್ರಿ, ಕೂರ್ಮೆ ಅಂದ್ರೂ ಕೂಡ ಪ್ರೀತಿ ಅಂತ ಕರಿತೀವಿ, ಸ್ನೇಹ ಅಂತ ಕೂಡ ಬರ್ತದ. ಕೂರ್ಮ ಅಂತಂದ್ರ, ಕೂರ್ಮ ಅಂದ್ರ ಆಮೆ ಆಗತ್ತ, ಆಮೆ. ತೊತ್ತು ಈ ಪದದ ಸರಿಯಾದ ಸಮಾನಾರ್ಥಕ ಏನು? ಈ ಹಿಂದೆ ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಕೇಳಿರುವಂತ ಪ್ರಶ್ನೆಗಳೇ ಇವು. ತೊತ್ತು ಏನಾಗ್ತದ ನೋಡಿ, ಬೇಗ, ಸೂಚಿಸು, ಮದುವೆ, ಸೇವಕ ಅಂತ ಇದೆ. ತೊತ್ತು ಅಂದ್ರ ಸೇವಕ ಹೇಳ್ತೀರಿ, ಮದುವೆ ಬಂದ್ರ ಲಗ್ನ, ಪರಿಣಯ, ವಿವಾಹ, ಹೌದ್ರಿ, ಮದುವೆ ಈ ತರ ಎಲ್ಲ ಕರಿತೀವಿ, ಕಲ್ಯಾಣ ಹಿಂಗೆಲ್ಲ ಕರಿತೀವಿ. ಸರಿ, ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ಕೊಳ್ರಿ. ಡ್ಯಾಶ್ ತಾಯಿ ಮಕ್ಕಳನ್ನ ಕೆಡಿಸ್ತು, ಈ ಗಾದೆಯನ್ನ ಪೂರ್ಣಗೊಳಿಸ್ರಿ. ಗುಡ್ ಈವ್ನಿಂಗ್, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ, welcome to the class friends. ತಾಮ್ರದ ದುಡ್ಡು ತಾಯಿ ಮಕ್ಕಳನ್ನ ಕೆಡಿಸ್ತು ಅಂತ ಹೇಳ್ತಾರೆ, ಹೌದಾ? ತಾಮ್ರದ ದುಡ್ಡು ತಾಯಿ ಮಕ್ಕಳನ್ನ ಕೆಡಿಸ್ತು, ಆಪ್ಷನ್ ಬಿ ಆಗ್ತದ ಅದು. ಅಂದ್ರೆ ಹಣದ ವ್ಯವಹಾರ ಬಂದಾಗ ಏನಾಗ್ಬಿಡ್ತದ, ಬಂಧು ಮಕ್ಕಳನ್ನು ಕೂಡ ಏನಪ್ಪಾ ಅಂದ್ರೆ ಕೆಡಿಸ್ಬಿಡ್ತದ, ಬಂಧುಗಳನ್ನು ಕೂಡ. ಸೊ ಅದಕ್ಕಾಗಿ ಬಂಧುಗಳಲ್ಲಿ ಏನಪ್ಪಾ ಅಂದ್ರೆ ಹಣದ ವ್ಯವಹಾರ ಇರದೇ ಹೋದ್ರೇನೆ ಬಹಳ ಚಲೋ, ಸಂಬಂಧಗಳು ಚೆನ್ನಾಗಿರ್ತಾವ್ರಿ. ಇಲ್ಲಾಂದ್ರ ಈ ಹಣದ ವಿಚಾರ ಬಂದ್ರೆ ಅದನ್ನು ಕೆಡಸಾಕ್ಬಿಡ್ತದ. ನೆಕ್ಸ್ಟ್ ನೋಡಿ, welcome to the class ರೀ ಎಲ್ರಿಗೂ. ಕೋಳಿ ಕಾಲಿಗೆ ಗೆಜ್ಜೆ ಕಟ್ಟಿದರೆ ಡ್ಯಾಶ್ ಕೆದರೋದು ಬಿಟ್ಟೀತೆ. ನೋಡ್ರಿ, ಇಲ್ಲಿ ಏನಾಗತ್ತ, ಕೆಲವೊಂದಿಷ್ಟು ಹಳೆ ಚಾಳಿಗಳು ಕೆಲವ್ರದ್ದು ಹೋಗಂಗಿಲ್ಲ, ಏನ್ ಪ್ರಯತ್ನ ಪಟ್ಟರು ಏನಪ್ಪಾ ಅಂದ್ರೆ ಅವ್ರು ಬದಲಾಗೋದಿಲ್ಲ. ಹಂಗಿದ್ದಾಗ ಈ ಗಾದೆನ ನಾವು ಬಳಕೆ ಮಾಡ್ತೀವಿ. ಏನಂತ, ಕೋಳಿ ಯಾವಾಗ್ಲೂ ತಿಪ್ಪೆ ಕೆದರ್ತಿರ್ತೈತಿ, ಅದಕ್ಕೆ ನೀವು ಗೆಜ್ಜೆ ಕಟ್ರೆ ತಿಪ್ಪೆ ಕೆದರ್ದ್ ಬಿಡ್ತತೆ ಅನ್ನೋದು ಬಿಡಂಗಿಲ್ಲ, ಆಪ್ಷನ್ ಎ ಅದು. ಓಕೆ, ಹುಟ್ಟುಗುಣ ತಿದ್ದಕ್ ಬರಂಗಿಲ್ಲ ಅಂತ ಹೇಳಿ. ಇನ್ ಇದನ್ನ ನೋಡಿ, ಮಡುವನ್ನು ಯಾವ ಸಂಧಿ ಆಗತ್ತ? ಮಡುವನ್ನು ಬಿಡಿಸ್ಬೇಕು. ಮಡು ಅದಿಕ್ ಅನ್ನು ಅಂತ ಹೇಳ್ತೀರಿ, ಮಡು ಅದಿಕ್ ಅನ್ನು, ಮಡುವನ್ನು. ಪೂರ್ವೋತ್ತರ ಪದಗಳಲ್ಲಿ ವ ಇಲ್ಲ, ಸಂಧಿ ಪದ ಬರ್ತಾ ಇದೆ. ಆಗಮ ಸಂಧಿ, ಎಂತಹ ಆಗಮ? ವಕಾರಾಗಮ, ವಕಾರಾಗಮ ಸಂಧಿ ಹೇಳಿ. ಓಕೆ, ನೆಕ್ಸ್ಟ್ ನೋಡ್ರಿ, ನಂದಗೋಕುಲ. ನಂದಗೋಕುಲ ಎನ್ನುವಂತ ಕಾದಂಬರಿನ ರಚನೆ ಮಾಡಿದವ್ರು ಯಾರು? ನಂದಗೋಕುಲ.
ನಿಹಾರಿಕ ಅವರೇ ಸೇಮ್, ಅದು ಕೂಡ ಅದೇ ತರ ಆಗ್ತದ. ಸಿ ನಂದಗೋಕುಲ, ನಿರಂಜನ, ಶಾಂತಾದೇವಿ ಮಾಳವಾಡು, ಎಚ್ ದೇವಿರಪ್ಪ, ಬಸವರಾಜ್ ಕಟ್ಟಿಮನೆ ಐತಿ. ಸುಮಾರು ಜನ ಬಿ ಕೊಡಕತ್ತೀರಿ. ಓಕೆ, ನಂದಗೋಕುಲ ಕಾದಂಬರಿ ನಿರಂಜನ ಅವ್ರದ್ದು. ನಿರಂಜನ ಅವರ ನಿಜನಾಮ ಕುಳಕುಂದ ಶಿವರಾಯರಿ. ನಿರಂಜನ ಅವರ ಕಾವ್ಯನಾಮ. ಇವರ ಪೂರ್ಣ ಹೆಸರು ಕುಳಕುಂದ ಶಿವರಾಯ. ಓಕೆ, ಇನ್ನು ಈ ಅನುಪಮ ನಿರಂಜನ ಏನದಲ್ಲ ಅವರ ಪತಿ ಇವರಾಗಿರ್ತಾರ. ಆಮೇಲೆ ಇವ್ರದ್ದು ಚಿರಸ್ಮರಣೆ, ಚಿರಸ್ಮರಣೆ ಎನ್ನುವಂತ ಕಾದಂಬರಿ ಇರುವುದು. ಈ ಚಿರಸ್ಮರಣೆ ಎನ್ನುವಂತ ಕಾದಂಬರಿ ಏನಪ್ಪಾ ಅಂದ್ರ ಏನಾಗಿರ್ತದ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ಪಡ್ಕೊಂಡಿರ್ತದ. ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ 1924. ಇನ್ನೊಂದು ಇವ್ರದ್ದು ರೀಸೆಂಟ್ ಒಂದು ಕ್ವಶನ್ ಆಗಿತ್ತು, ರಂಗಮ್ಮನ ವಠಾರ. ರಂಗಮ್ಮನ ವಠಾರ ಯಾರ ಕೃತಿ ಅಂತ ಕೇಳಿದ್ರು, ರಂಗಮ್ಮನ ವಠಾರ ಇವ್ರದೇ ಆಗಿರ್ತದ. ಇದು ಕ್ವಶನ್ ಆಗಿತ್ತು ನೋಡ್ರಿ. ಓಕೆ, ನೆಕ್ಸ್ಟ್ ಆರಿದಡಿಗೆ ಎಂತಹ ಸಮಾಸ ಸ್ನೇಹಿತರೆ? ಆರಿದಡಿಗೆ ಇಲ್ಲಿ ಹೆಂಗ ಬಿಡಿಸ್ತೀರಿ, ವಿಗ್ರಹಿಸ್ತೀರಿ? ಆರಿದುದು ಅದಿಕ್ ಅಡಿಗೆ, ಆರಿದಡಿಗೆ, ಆರಿದುದು ಅದಿಕ್ ಅಡಿಗೆ, ಆರಿದಡಿಗೆ. ಸಣ್ಣ ಸಣ್ಣ ಮತ್ಸ ಸದ್ಯ ಪೇಪರ್ ಫಸ್ಟ್ ಸಿಗತ್ ನಿಮ್ಗ ಆಶಾ ಅವ್ರೆ. ಆರಿದುದು ಅಡಿಗೆ, ಆರಿದ ಅಡಿಗೆ, ಆರಿದುದು ಅನ್ನುವಂಥದ್ದು ಏನಾಗತ್ತ ಇಲ್ಲಿ ಕೃದಂತವಾಗದ. ಹಂಗಾಗಿ ಇದನ್ನ ಗಮಕ ಸಮಾಸ ಅನ್ರಿ. ಪೂರ್ವ ಪದ ಎಂತಕ್ಕಂಥದ್ದು ಸರ್ವನಾಮ ಇಲ್ಲವೇ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರ ಪದ ನಾಮಪದನ್ನು ಕೂಡಿತ್ತು ಅಂದ್ರೆ ಅದನ್ನ ನೀವು ಗಮಕ ಸಮಾಸ ಅಂತ ಕರಿಬೇಕು. Option B. ಕಾವ್ಯ ಬರೆದನು, ಇದರ ವಿಗ್ರಹ ರೂಪ ಏನ್ ನೋಡ್ರಿ. ಕಾವ್ಯ ಬರೆದನು ವಿಗ್ರಹ ರೂಪ ಪೂರ್ವ ಪದ ನಾಮಪದದಿಂದ ಕೂಡಿದ್ದು, ಉತ್ತರ ಪದ ಕ್ರಿಯೆಯಿಂದ ಕೂಡಿತ್ತು ಅಂದ್ರ ಅದನ್ನ ನೀವ್ ಕರಿತೀರಿ ಕ್ರಿಯಾ ಸಮಾಸ ಅಂತ ಹೇಳಿ. ಯಾವ ಸಮಾಸ ರೀ ಇದು? ಕ್ರಿಯಾ ಸಮಾಸ ಆಗತ್ತ. ಸೊ ಇಲ್ಲಿ ಏನ್ ಹೇಳ್ಬೇಕು? ಕಾವ್ಯವನ್ನು ಅದಕ್ಕೆ ಬರೆದನು, ಕಾವ್ಯ ಬರೆದನು, ಆಪ್ಷನ್ ಡಿ. ಕಾವ್ಯವನ್ನು ಅದಕ್ಕೆ ಬರೆದನು, ಕಾವ್ಯ ಬರೆದನು ಆಗ್ತದ. ನೆಕ್ಸ್ಟ್ ನಿಕೇತನ ಏನಾಗತ್ ನೋಡ್ರಿ. ನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ. ಓ ನನ್ನ ಚೇತನ ಆಗುನಿ ಅನಿಕೇತನ ಇದೊಂದು ಗೀತೆ ಕಂಡು ಬರ್ತದ. ಇದು ಕೂಡ ಕ್ವಶನ್ ಆಗ್ಯದ. ಇದು ಯಾರ ಗೀತೆ ಅಂತ ಕೇಳಿದ್ದ. ಓಕೆ, ನಿಕೇತನ ಅಂದ್ರ ಮನೆ ಅಂತ ಅರ್ಥ ರೀ. ನಿಕೇತನ ಅಂದ್ರ ಮನೆ, ಅನಿಕೇತನ ಅಂತಂದ್ರ ಏನಪ್ಪಾ? ಅನಿಕೇತನ ಅಂತ ಅಂದ್ರೆ ಏನು? ಮನೆ ಇಲ್ಲದ, ಮನೆ ಇಲ್ಲದ. ಓಕೆ, ಇಲ್ಲಿ ಓ ನನ್ನ ಚೇತನ ಆಗು ನೀ ಅನಿಕೇತನ ಗೀತೆ ಬರೆದಂತರು ಕುವೆಂಪು ಆಗಿರ್ತಾರ. ಯಾರಾಗಿರ್ತಾರಿಪ್ಪ? ಕುವೆಂಪು ಆಗಿರ್ತಾರೆ. ಓಕೆ, ನೆಕ್ಸ್ಟ್ ಮುಂದೆ ನೋಡೋಣ ಬನ್ರಿ. ಗೋಷ್ಠಿ ತದ್ಭವ ರೂಪವೇನ್ರಿ? ಗೋಷ್ಠಿ ಸುಮಾರು ಸರಿ ನೋಡಿದ್ರಿ. ನಮಸ್ಕಾರ ಸ್ನೇಹಿತರೆ, ಮತ್ತೆಲ್ಲ ಜಾಯ್ನ್ ಆಗಿರಿ. Welcome to the class ರೀ. ಗೋಷ್ಠಿ ಗೊಟ್ಟಿ ಅಂತ ಹೇಳಿ ಸ್ನೇಹಿತರೆ ಆಪ್ಷನ್ ಸಿ ಆಗ್ತದ. ಗೋಷ್ಠಿ ಗೊಟ್ಟಿ, ಗೋಷ್ಠಿ ಗೊಟ್ಟಿ. ವಿಧಿ ಪಂಜರ ಈ ನಾಟಕದ ರಚನೆಕಾರ ಯಾರು? ವಿಧಿ ಪಂಜರ ಅಂತಕ್ಕಂಥದ್ದು ನಾಟಕ ಯಾರ್ದು? H Thipperudraswamy, VM Inamdar, Vaidehi, Keerthanath Kurtakoti. ಸುಮಾರು ಜನ ಸಿ ಕೊಡಕತ್ತೀರಿ, ಕೆಲವರು ಬಿ ಕೊಡಕತ್ತೀರಿ. ಇಲ್ಲ, ಇದ್ರಲ್ಲಿ ಏನಂತಂದ್ರೆ ಎಚ್ ತಿಪ್ಪೇರುದ್ರಸ್ವಾಮಿ ಅವ್ರದ್ದು ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ, ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಅನ್ನುವಂತ ಖ್ಯಾತಿ ಎಚ್ ತಿಪ್ಪೇರುದ್ರಸ್ವಾಮಿ 1968ರೊಳಗ ಈ ಕೃತಿ ಬರೆದಿರ್ತಾರ. ಸಾರಿ, 1968ರೊಳಗ ಕೇಂದ್ರ ಸಾಹಿತ್ಯ ಪಡೆದಿರ್ತಾರ. ಓಕೆ, ಇನ್ನ ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಇವ್ರದು. ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ, ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ ಇದ್ಯಾರ್ದು? ಶಂಭಾ ಜೋಶಿ. ಶಂಭಾ ಜೋಶಿ ಅವ್ರದ್ದು. ಇದು ಕೂಡ ಕೇಂದ್ರ ಸಾಹಿತ್ಯ. ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಎಚ್ ತಿಪ್ಪೇರುದ್ರಸ್ವಾಮಿ ಕೇಂದ್ರ ಸಾಹಿತ್ಯದ ಕೃತಿ. ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ ಅದು ಕೂಡ ಶಂಭಾ ಜೋಶಿ ಅವರದೇ ಕೇಂದ್ರ ಸಾಹಿತ್ಯ ಆಗಿರ್ತದೆ. ಎರಡು ಕೇಂದ್ರ ಸಾಹಿತ್ಯದ ಕೃತಿಗಳೇ. ಇನ್ನು ಇಂಗ್ಲಿಷ್ ಶಬ್ದಗಳು SD FD ಒಳಗೆ ಸಾಮಾನ್ಯವಾಗಿ ಎರಡು ಇಂಗ್ಲಿಷ್ ಶಬ್ದಗಳು ಎರಡೋ ಮೂರೋ ಕೊಟ್ಟು ಕನ್ನಡದ ಅರ್ಥ ಕೇಳ್ತಾ ಇರ್ತಾನೆ. ಅಸೆಂಡ್ ಏನಾಗ್ತದೆ ನೋಡ್ರಿ, ಪ್ರದರ್ಶನ, ದುರಹಂಕಾರ, ಏರು, ಈ ಮೇಲಿನ ಯಾವುದು ಅಲ್ಲ. Ascend, ascend, descend, ascending order, descending order ಅಂತ ನಾವು ಕರಿತಿರ್ತೇವೆ. ಆರೋಹ ಕ್ರಮ, ಅವರೋಹ ಕ್ರಮ, ಏರಿಕೆ ಇಳಿಕೆ. ಮ್ಯಾಥ್ಸ್ ಸಾಂಗ್ ನೀವು ನೋಡಿರ್ತೀರಿ ಹೌದಲ್ವಾ? ಅಸೆಂಡ್ ಅಂದ್ರೆ ಏರು, ಹತ್ತು, ಡಿಸೆಂಡ್ ಅಂದ್ರೆ ಇಳಿ. ಈ ಶಬ್ದ ಗಮನಿಸ್ಕೊಡ್ರಿ, ಬೂರ್ ಅಂತ ಐತಿ, ಬೋರ್ ಅಲ್ಲ ಬೂರ್. ಏನಾಗ್ತದ? ಕಳಂಕ, ವರಟ, ಉತ್ಸವ ಯಾವುದು ಅಲ್ಲ. ಉತ್ತರ ಏನೇ ಸ್ನೇಹಿತರೆ?
ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ, ನಮಸ್ಕಾರ. ಯಾರು ಇನ್ನೂ ಸ್ಪರ್ಧಾ ಕನಸು ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಕೂಡ ನಿಮ್ಗೆ ಫ್ರೀ ಟೆಸ್ಟ್ಗಳು, PDFಗಳು, ಜೊತೆಗೆ ಏನಪ್ಪಾ ಅಂದ್ರೆ ಫ್ರೀ ಕ್ಲಾಸಸ್ಗಳು ಉಪಲಬ್ಧವಿದಾವ. ಸೊ ಇಲ್ಲಿ ಒರಟ, ಅಸಂಸ್ಕಾರಿ ಅಂತ ಕರೀರಿ. ಒರಟ, ಅಸಂಸ್ಕಾರಿ, ಅನಾಗರಿಕ, ಹಿಂಗೆಲ್ಲ ಹೇಳ್ಬೋದು. ಮೂರು. ಒಣ ಜಗಳ. ಒಣ ಜಗಳ ನುಡಿಗಟ್ಟಿನ ಅರ್ಥ ಏನ್ರಿ? ಒಣ ಜಗಳ, ಒಣ ಜಗಳ ನಿಷ್ಫಲ ಹೋರಾಟ. ಸಾಮಾನ್ಯ ನಮ್ಮ ಉತ್ತರ ಕರ್ನಾಟಕದವ್ರು ಹೇಳ್ತಿರ್ತಾರೆ, ಏನಿಲ್ಲ ಖಾಲಿ ಪಿಲಿ ಒಣ ಜಗಳ ಇವ್ರದ್ದು ಅಂತ ಹೇಳಿ. ನಿಷ್ಫಲ ಹೋರಾಟ. ಓಕೆ, ನೆಕ್ಸ್ಟ್ ಹಿಟ್ಟಿನ ಹುಂಜ. ಹಿಟ್ಟಿನ ಹುಂಜ ಯಾರ ನಾಟಕ ನೋಡ್ರಿ ಅಮ್ಮೋರೆ? ಅಲ್ಲಿ ಸದ್ಯ ಫ್ರೀ ಇಲ್ಲ ಕನ್ನಡ, ಇಲ್ಲಿ ಯೂಟ್ಯೂಬ್ ಅಲ್ಲೇ ನೋಡ್ತಿದ್ದೆ ನಾವು. ಪ್ಲಸ್ 6 ಗಂಟೆಗೆ ಇರ್ತದೆ ನೋಡಿ. ಹಿಟ್ಟಿನ ಹುಂಜ ಬಂದ್ರೆ ಗಿರೀಶ್ ಕಾರ್ನಾಡ್ರು, ಹಿಟ್ಟಿನ ಕೋಳಿ ಬಿ ಪುಟ್ಟಸ್ವಾಮಯ್ಯ. ಎರಡು ಕೂಡ ನಾಟಕಗಳೇ. ಹಿಟ್ಟಿನ ಕೋಳಿ ನಾಟಕ ಬಿ ಪುಟ್ಟಸ್ವಾಮಯ್ಯ, ಹಿಟ್ಟಿನ ಹುಂಜ ಬಂದ್ರೆ ಗಿರೀಶ್ ಕಾರ್ನಾಡ್ರು ಅಂತ ಹೇಳಿ. ರಾಮಶ್ರೀ ಮುಗುಳಿ ಇವ್ರದು ಕನ್ನಡ ಸಾಹಿತ್ಯ ಚರಿತ್ರೆ, ಕನ್ನಡ ಸಾಹಿತ್ಯ ಚರಿತ್ರೆ ಕೇಂದ್ರ ಸಾಹಿತ್ಯ. ಗಿರೀಶ್ ಕಾರ್ನಾಡ್ರದು ತಲೆದಂಡ, ತಲೆದಂಡ ಕೇಂದ್ರ ಸಾಹಿತ್ಯ. ದೇಡು ನರಸಿಂಹಶಾಸ್ತ್ರಿ ಅವ್ರದ್ದು ಮಹಾಕ್ಷತ್ರಿಯ, ಮಹಾಕ್ಷತ್ರಿಯ ಕೇಂದ್ರ ಸಾಹಿತ್ಯ. ಅವರು 3 ಪೌರಾಣಿಕ ಕಾದಂಬರಿಗಳು ಬರ್ದಾರೆ, ಮಹಾಕ್ಷತ್ರಿಯ, ಮಹಾದರ್ಶನ, ಮಹಾಬ್ರಾಹ್ಮಣ ಅಂತ ಹೇಳಿ. ಮಹಾಕ್ಷತ್ರಿಯ ಕೇಂದ್ರ ಸಾಹಿತ್ಯ ರೀ. ಇನ್ನು ಬಿ ಪುಟ್ಟಸ್ವಾಮಯ್ಯ ಅವ್ರದ್ದು ಯಾವ್ದ್ರಿ ಕೇಂದ್ರ ಸಾಹಿತ್ಯ? ಇವ್ರದ್ದು ಯಾವ್ದು? ಕ್ರಾಂತಿ ಕಲ್ಯಾಣ. ಓಕೆ, ಇವುಗಳನ್ನ ನೆನ್ಪಿಟ್ಕೊಳ್ರಿ. ಇನ್ನು ನೆಕ್ಸ್ಟ್ ನೋಡ್ರಿ ಮುಂದಿಂದು, ಗಿರೀಶ್ ಕಾರ್ನಾಡರು ನಾಟಕದಲ್ಲಿ ಹೆಚ್ಚು ಪ್ರಚಲಿತ ಅಥವಾ ಪ್ರಸಿದ್ಧಿನ ಪಡ್ಕೊಂಡಂತವ್ರು. ಇವರ ಪ್ರಮುಖ ನಾಟಕಗಳು ಅಂತ ಬಂದ್ರೆ ಮಾನಿಷಾದ, ಯಯಾತಿ, ತುಗಲಕ್ಕು, ಹಯವದನ, ಅಂಜುಮಲ್ಲಿಗೆ, ಹಿಟ್ಟಿನ ಹುಂಜ, ನಾಗಮಂಡಲ, ತಲೆದಂಡ, ಅಗ್ನಿ ಮತ್ತು ಮಳೆ, ಟಿಪ್ಪುವಿನ ಕನಸುಗಳು. ಓಕೆ, ನಿನ್ನೆ ಯಾರೋ ಕೇಳ್ತಾ ಇದ್ರಿ ಟಿಪ್ಪುವಿನ ಕನಸುಗಳು ತಗೊಂಬನ್ರಿ ಅಂತ ಹೇಳಿ. ಟಿಪ್ಪುವಿನ ಕನಸುಗಳು ಬಂದ್ರೆ ಗಿರೀಶ್ ಕಾರ್ನಾಡ್ರು ಟಿಪ್ಪುವಿನ ನಿಜ ಕನಸುಗಳು. ಟಿಪ್ಪುವಿನ ನಿಜ ಕನಸುಗಳು ಬಂದ್ರೆ ಅಡ್ಡಂಡ ಕಾರ್ಯಪ್ಪ. ಯಾರ್ರಿ? ಅಡ್ಡಂಡ ಕಾರ್ಯಪ್ಪ ಅಂತಕ್ಕಂಥ ಬರ್ದಾರ. ಓಕೆ, ಇನ್ನೊಂದ್ ಬರ್ತದ ಸುಲ್ತಾನ್ ಟಿಪ್ಪು. ಯಾರ್ದು ಸುಲ್ತಾನ್ ಟಿಪ್ಪು? ಇದು ಯಾರ ಕರಿತೀರಿ?
PDO ಶೆಲುಡಿ ಅವರೇ, ವ್ಯಾಕರಣ ಸಾಹಿತ್ಯ ಎರಡು ಕೂಡ ಕೇಳ್ಬೋದು ಅಲ್ಲಿ. H S Shivaprakash, very good. H S Shivaprakash. Sultan Tipu H S Shivaprakash ಅವರದು. ಟಿಪ್ಪುವಿನ ನಿಜ ಕನಸುಗಳು ಅಡ್ಡಣ್ಣ ಕಾರ್ಯಪ್ಪ, ಟಿಪ್ಪುವಿನ ಕನಸುಗಳು ಗಿರೀಶ್ ಕಾರ್ನಾಡರದಾಗಿರ್ತದೆ. ಓಕೆನಾ? ಸ್ವಾತಂತ್ರ್ಯ ವೀರ ಟಿಪ್ಪು ತರಾ ಸುಬ್ರಾಯರದು. ಓಕೆ ಡಯಾನ ಅವರೇ. ಸಾವಿನ ಮೇಜ್ವಾನಿ ಈ ಕೃತಿಯನ್ನ ಬರೆದವ್ರು ಯಾರು ನೋಡ್ರಿ? ಸಾವಿನ ಮೇಜ್ವಾನಿ ಪಾಪು. ಪಾಪು ಅಂತಾನೆ ಪ್ರಚಲಿತದಾದಂತವ್ರು ಪಾಟೀಲ್ ಪುಟ್ಟಪ್ಪನವರು ಸಾವಿನ ಮೇಜ್ವಾನಿ ಅಂತಕ್ಕಂಥ ಕೃತಿನ ಬರೆದಿರ್ತಾರ, ಗೊತ್ತಿರ್ಲಿ. ಓಕೆ, ಇನ್ನ ವಿಕ್ರೋ ಗೋಕಾಕ್, ವಿಕ್ರೋ ಗೋಕಾಕರ್ನ ಏನಂತ ಕರಿತೀವಿ? ನವ್ಯ ಸಾಹಿತ್ಯದ ಪ್ರವರ್ತಕ. ಇವರು ಗೋಪಾಲ್ ಕೃಷ್ಣ ಅಡಿಗರಾಗಿರ್ತಾರ, ಗೊತ್ತಿರ್ಲಿ. You are Ananthamurthy 6ನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತರು. ಪೂತಿ ನರಸಿಂಹಾಚಾರ್ ಬಂದ್ರ ಶ್ರೀಪತಿಯ ಕತೆಗಳು, ಇವ್ರದ್ದು ಶ್ರೀಪತಿಯ ಕತೆಗಳು ಎನ್ನುವಂಥದ್ದು ಪಂಪ ಪ್ರಶಸ್ತಿ ವಿಜೇತ ಕೃತಿ. ಆಮೇಲೆ ಕೇಂದ್ರ ಸಾಹಿತ್ಯ ಯಾವ್ದ್ರಿ? ಹಂಸದಮಯಂತಿ. ಹಂಸದಮಯಂತಿ ಮತ್ತು ಇತರ ರೂಪಗಳು ಬರ್ತದ. ಇದು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ ಆಗಿರ್ತದೆ, ಗೊತ್ತಿರ್ಲಿ. SB ಅವರೇ, ಸಮಯ ಸಿಗ್ತಿಲ್ಲ ಸ್ನೇಹಿತರೆ. ನಮ್ಮ ದೇಶ ನಮ್ಮ ಜನ, ನನ್ನದು ಈ ಕನ್ನಡ ನಾಡು, ಪಾಪು ಪ್ರಪಂಚ, ಶಿಲಾಬಾಲಿಕೆ ನುಡಿದಳು ಇವ್ರದೇ ಆಗಿರ್ತದ. ಗವಾಕ್ಷ ತೆರೆಯಿತು ಅಂತಕ್ಕಂಥದ್ದು, ಸಾವಿನ ಮೇಜ್ವಾನಿ, ಇವೆಲ್ಲ ಪಾಟೀಲ್ ಪುಟ್ಟಪ್ಪನವ್ರವೇ ಕೃತಿಗಳಾಗಿರ್ತಾವ. ಓಕೆ, ನನ್ನೂರು ಈ ನಾಡು, ಹೊಸದನ್ನ ಕಟ್ಟೋಣ ಎಲ್ಲ ಬರೆದಿರ್ತಾರೆ ಇವರು. ಸಮರು ಈ ಶಬ್ದದ ಅರ್ಥ ಏನು ಸ್ನೇಹಿತರೆ? ಸಮರು ಏನಾಗ್ತದೆ ನೋಡಿ, ಅಲಂಕಾರ, ಕತ್ತರಿಸು, ನೆಮ್ಮದಿ, ಹತ್ತಿರ ಅಂತ ಇದೆ. ಸಮರು. ಸಮರ, ಸಮರ ಅಂದ್ರೆ ಯುದ್ಧ ಅಂತ ಹೇಳಿ, ಯುದ್ಧ. ಸಮರು ಅಂದ್ರೆ ಅಲಂಕಾರ, ಸಮರ ಅಂದ್ರೆ ಯುದ್ಧ, ಸಮರು ಅಂದ್ರೆ ಅಲಂಕಾರ ಆಗ್ತದ. ಹಿಂಸ್ರ ಏನಾಗ್ತದ ನೋಡಿ, ಹಿಂಸ್ರ, ಹಿಂಸ್ರ, ಯಾವ್ದು ಕೊಡ್ತಾ ಇದ್ರಿ? ಸಿ ಕೊಡ್ತಿದ್ರ ಹಿತೈಷಿ ಅಂತನಾ? ಕೆಲವರು ಡಿ ಕೊಡಕತ್ರಿ. ಹಿಂಸ್ರ ಅಂದ್ರ ಆಪ್ಷನ್ ಡಿ ಕೊಡಿ ಸ್ನೇಹಿತರೆ. ಕೊಲ್ಲುವ ಅಂತ ಹೇಳ್ಬೇಕು, ಕೊಲ್ಲುವ, ಹಿಂಸ್ರ, ಕೊಲ್ಲುವ, ಹಿಂಸೆ ಆ ತರ ಹೇಳಿದ್ರಿ. ಹಿಂಸೆ ವಿರುದ್ಧ ಅಹಿಂಸೆ. ಕಾರ್ಯ ಪದದ ವಿರುದ್ಧ ಪದ ಏನಾಗ್ತದೆ ನೋಡ್ರಿ, ಕಾರ್ಯ. ಕಾರ್ಯ ಅಂದ್ರೆ ಕೆಲಸ.
ಮತ್ತೀಗ ಯಾರೆಲ್ಲ ಜಾಯ್ನ್ ಆಗಿರಿ, welcome to the class ರೀ. ಹೆಚ್ಚು ಕಡಿಮೆ 9:50 ಸ್ಟಾರ್ಟ್ ಆಗತ್ತದ ತರಗತಿಗೆ, ಡೈಲಿ ಜಾಯ್ನ್ ಆಗ್ರಿ. ಸಬ್ಸ್ಕ್ರೈಬ್ ಅಂತ ಮಾಡ್ಕೊಂಬಿಡಿ, ಅಂದಾಗ ನಾನು ಯಾವಾಗಲೇ ಕ್ಲಾಸಸ್ ಹಾಕಿದ್ರೆ ನಿಮ್ಗೆ ನೋಟಿಫಿಕೇಶನ್ ಬರ್ತದ. Ramesh Academy ಟೆಲಿಗ್ರಾಮ್ ಇದೆ, ಅಲ್ಲಿ ಕೂಡ ಜಾಯ್ನ್ ಆಗ್ಬೋದು, ಲಿಂಕ್ ಅನ್ನು ಹಾಕಿರ್ತೀನಿ. ಸ್ಪರ್ಧಾ ಕನಸು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅಕಾರ್ಯ ಅಂತ ಹೇಳಿ, ಕಾರ್ಯ ಅಕಾರ್ಯ ಆಪ್ಷನ್ ಬಿ. ಪೆಟ್ಟಿಗೆ ತತ್ಸಮ ರೂಪ ಏನಾಗ್ತದೆ ನೋಡಿ ಸ್ನೇಹಿತರೆ, ಪೆಟ್ಟಿಗೆ ತತ್ಸಮ ರೂಪ. ಪೆಟ್ಟಿಗೆ ಬಂದ್ರೆ ಪೇಟಿಕಾ ಅಂತ ಹೇಳ್ಬೇಕು, ಪೆಟ್ಟಿಗೆ ಬಂದ್ರೆ ಪೇಟಿಕಾ, ಆಪ್ಷನ್ ಸಿ ಆಗ್ತದೆ ಅದು. ಎಲ್ಲರೂ ಬಿ ಕೊಡಕತ್ತಿದ್ರೇನೋ, ಬಿ ಎಲ್ಲ ಸಿ ಹೇಳ್ರಿ, ಪೇಟಿಕಾ. ಮಹಾದೇವ ತದ್ಭವ ರೂಪವೇನು? ಮಹಾದೇವ, ಮಹಾದೇವ, ಮಾದೇವ, ಮಹಾದೇವ, ಮಾದೇವ. ಗೊತ್ತಿರ್ಲಿ ರೀ. ನಾಡು ನುಡಿ ಒಂದು ನಾಟಕ ಯಾರ್ದು ಸ್ನೇಹಿತರೆ ಇದು? ನಾಡು ನುಡಿ U R Ananthamurthy, M Chidananda Murthy, S V Ranganna, Ramshri Mugali ಇದೆ ನೋಡ್ರಿ. ನಾಡು ನುಡಿ, ಪಾಶ್ಚಾತ್ಯ ಗಂಭೀರ ಅಂತೆಲ್ಲ ಬರ್ತದ ಅವ್ರದ್ದು. ಸೊ ಗಮನಿಸ್ಕೊಳ್ಳಿ, ನಾಡು ನುಡಿ, ಪಾಶ್ಚಾತ್ಯ ಗಂಭೀರ, ಹರಿಶ್ಚಂದ್ರ ನಾಟಕ ಯಾರ್ದಪ್ಪ? S V Ranganna. S V Ranganna Ranga Binnappa. S V Ranganna Ranga Binnappa ಎನ್ನುವಂತ ಕೃತಿಗೆ ಕೇಂದ್ರ ಸಾಹಿತ್ಯ ಪಡ್ಕೊಂಡಿರ್ತಾರೆ. ಎಸ್ ವಿ ರಂಗಣ್ಣ ರಂಗ ಬಿನ್ನಪ್ಪ ಎನ್ನುವಂತ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡಿರ್ತಾರ. You are Ananthamurthy ಅವರ ಆತ್ಮಕಥನ ಯಾವುದು ಕೇಳಬಹುದು? ಸುರಗಿ. ಸುರಗಿ ಮತ್ತು ಮೊಳಕೆ. ಸುರಗಿ ಮತ್ತು ಮೊಳಕೆ ಇವೆರಡು ಕೂಡ ಇವ್ರವೇ ಆತ್ಮಕಥನಗಳು. ಎಂ ಚಿದಾನಂದ ಮೂರ್ತಿ ಅವರದು ಕೇಂದ್ರ ಸಾಹಿತ್ಯ ವಿಜತ್ ಕೃತಿ ಯಾವುದು? ಹೊಸತು ಹೊಸತು. ಹೊಸತು ಹೊಸತು ಇವ್ರದ್ದು ಕೇಂದ್ರ ಸಾಹಿತ್ಯ ವಿಜತ್ ಕೃತಿ. ಇನ್ನ ಎಂ ಚಿದಾನಂದ ಮೂರ್ತಿ ಏನಿದಾರ ಇವರು, ಎಂ ಚಿದಾನಂದ ಮೂರ್ತಿ ಅವರು ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಕರೆದಾರ. ಓಕೆ, ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಕರೆದಾರ, ನೆನ್ಪಿಟ್ಕೊಳ್ರಿ. S V Ranganna Ranga Binnappa. S V Ranganna ಏನ್ ಮಾಡ್ಯಾರ? ಕುಮಾರವ್ಯಾಸನನ್ನ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರೆದಾರ. ಕುಮಾರವ್ಯಾಸನನ್ನ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರೆದಾರ. ಯಾರು ಕೇಳ್ಬೋದು? ಕುಮಾರವ್ಯಾಸನನ್ನ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರೆದವ್ರು ಯಾರು? ಅದು ಎಸ್ ವಿ ರಂಗಣ್ಣ. ಅಷ್ಟೇ ಅಲ್ಲದೆ ಮುದ್ದಣ್ಣನ ಒಂದು ಕೃತಿ ಯಾವ್ದದು? ಶ್ರೀರಾಮಾಶ್ವಮೇಧ. ಶ್ರೀರಾಮಾಶ್ವಮೇಧ. ಈ ಶ್ರೀರಾಮಾಶ್ವಮೇಧ ಕೃತಿಯನ್ನ ಸಾಮಾನ್ಯ ಚಿತ್ರಕ್ಕೆ ಸುವರ್ಣದ ಚೌಕಟ್ಟು ಅಂತ ಕರೆದಾರ.
ಸಾಮಾನ್ಯ ಚಿತ್ರಕ್ಕೆ ಸುವರ್ಣದ ಚೌಕಟ್ಟು ಅಂತ ಕರೆದವ್ರು ಯಾರು? ಅದು SV Ranganna ಆಗಿರ್ತಾರೆ, ಗೊತ್ತಿರ್ಲಿ. ಹಾ, ಸೆಲ್ಫ್ ಅವ್ರೆ, ಹೌದ್ರಿ. ರಾಮಶ್ರೀ ಮುಗುಳಿ ಅವ್ರದ್ದು ಆಗಲ್ ನೋಡಿದೀವಿ. ಕೇಂದ್ರ ಸಾಹಿತ್ಯ ಯಾವ್ದದು? ಕನ್ನಡ ಸಾಹಿತ್ಯ ಚರಿತ್ರೆ, ರಸಿಕರಂಗ ಎನ್ನುವಂಥದ್ದು ಅವ್ರ ಕಾವ್ಯನಾಮ ರೀ. ಓಕೆ, ನೆಕ್ಸ್ಟ್ ಬನ್ನಿ ಸ್ನೇಹಿತರೆ. ಮಹಾತ್ಯಾಗ ಯಾರ ಕಾದಂಬರಿಪ? ಮಹಾತ್ಯಾಗ ನಾಗರಾಜ್ ಅವರೇ, ಕ್ಲಾಸ್ ಅಲ್ಲಿ ಆ್ಯಪ್ ಒಳಗ ಟೆಸ್ಟ್ ಮುಗಿದ್ಮೇಲೆ ಈಗ 9:30 ಮೇಲೆ ಹೋಗಿ ನೋಡ್ರಿ. ಅಲ್ಲಿ ನೀವು ಏನಪ್ಪಾ ಅಂದ್ರ ವ್ಯೂ ಕ್ವಿಸ್ ಅಂತ ಬಟನ್ ಇರ್ತದ, ಅದನ್ನ ಚೆಕ್ ಮಾಡಿ ನೋಡ್ಕೋಬಹುದ್ರಿ. ಏನ ಮಹಾತ್ಯಾಗ ಅಂತ ಇದೆ. ಈ ಕಾದಂಬರಿನ ಬರೆದವ್ರು ಯಾರು? ಸುಮಾರು ಜನ ಬಿ ಕೊಡಕತ್ತೀರಿ. ಸಿದ್ದಯ್ಯ ಪುರಾಣಿಕ್, MR Srinivas Murthy ಸರಿಯಾದ ಉತ್ತರ. ಬಿ ಕೊಟ್ರಿ, ಸಿದ್ದಯ್ಯ ಪುರಾಣಿಕ್ ಅಲ್ಲ, MR Srinivas Murthy ಅವ್ರದ್ದಾಗಿರ್ತದ. ಇವ್ರ ನಾಟಕಗಳು ಬಂದ್ರ ಕಂಠೀರವ ವಿಜಯ, ಧರ್ಮಧುರಂತ, ಹೌದಾ, ನಾಗರಿಕ, ಅಯಸ್ಕಾಂತತೆ ಮತ್ತು ವಿದ್ಯುತ್ ಶಕ್ತಿ ಅಂತಕ್ಕಂಥದ್ದು ಇವೆಲ್ಲ ಆಗಿರ್ತವೆ. ಸಾವಿತ್ರಿ, ಮಹಾತ್ಯಾಗ ಎರಡು ಕೂಡ ಇವರು ಪ್ರಮುಖ ಕಾದಂಬರಿಗಳಾಗಿರ್ತವ. ಇನ್ನು ಇದನ್ನ ನೋಡಿ, ನಿಷ್ಕಳಂಕ ಅಥವಾ ನಿಹಕಳಂಕ ಮಲ್ಲಿಕಾರ್ಜುನ ಲಿಂಗ, ಹೌದ್ರಿ, ಮೋಳಿಗೆ ಮಾರಯ್ಯ ಅಂದು. ಮೋಳಿಗೆ ಮಾರಯ್ಯ ಕಟ್ಟಿಗೆ ಮಾರೋ ಕಾಯಕದವನು, ಅಥವಾ ಏನಪ್ಪಾ ಅಂದ್ರ ರಾಜರಿ ಅವ. ಓಕೆ, ಕ್ರಿಯಾಪದ ಗುರುತಿಸ್ಕೊಳ್ಳಿ. ಕ್ರಿಯಾಪದ ಎಲ್ಲೋ ನಿಮ್ಮ ಉತ್ತರ ಅಲ್ಲೇ. ಸುಮಾರು ಜನ ಬಿ ಕೊಡಕತ್ತೀರಿ. RSQP ಅಂತನ. ಅಂಡಮಾನಿನ ಮ್ಯಾಂಗ್ರೋವ್ ಗಿಡಗಳು ನೂರಾರು ವರ್ಷಗಳಿಂದ ಬೆಳೆದು ಹೆಮ್ಮರಗಳಾಗಿವೆ. Correct. So option B correct ಉತ್ತರ. ಸರಿ, ಕರ್ನಾಟಕದಲ್ಲಿ ಮ್ಯಾಂಗ್ರೋವ್ ಗಿಡಗಳು ಕಂಡುಬರುವಂತ ಏಕೈಕ ತಾಣ ಯಾವುದು? ಕರ್ನಾಟಕದೊಳಗ ಮ್ಯಾಂಗ್ರೋವ್ ಗಿಡಗಳು ಕಂಡುಬರುವಂತ ಏಕೈಕ ತಾಣ ಯಾವ್ದ್ರಿ? ನೋವು ಸಂಧಿ ಮಾಡಕ್ ಬರಂಗನೇ ಇಲ್ಲ ಐಶ್ವರ್ಯ. ಕುಂದಾಪುರ, ಹೌದಾ, ಉಡುಪಿ ಜಿಲ್ಲೆಯ ಕುಂದಾಪುರ. ಅಪ್ರತಿಭ ಈ ಪದದ ಸಮಾನಾರ್ಥಕ ಯಾವ್ದ್ರಿ? ಅಪ್ರತಿಭ, ಅಪ್ರತಿಭ ಸಮಾನಾರ್ಥಕ. ದ್ವೇಷ, ಪೈಪೋಟಿ, ದಿಗ್ಭ್ರಮೆ, ಪ್ರವೇಶ ಅಂತ ಇದೆ. ದಿಗ್ಭ್ರಮೆ ಅಂತ ಹೇಳ್ರಿ, ಆಪ್ಷನ್ ಸಿ ದಿಗ್ಭ್ರಮೆ. ಹೆಳವ ಪದದ ಸರಿಯಾದ ಸಮಾನಾರ್ಥಕ ಹೆಳವ. ಜಾಣ, ಭಿಕ್ಷುಕ, ಕುಂಟ, ರೈತ ಅಂತ ಇದೆ. ಹೆಳವ ಬಂದ್ರ ಕುಂಟ. ಕಾಪು, ಕಾಪು ಪದದ ಸರಿಯಾದ ಸಮಾನಾರ್ಥಕ ಯಾವುದು? ಕಾಪು.
ಕಾಪು ಅಂದ್ರೆ ರಕ್ಷಣೆ ಅಂತ ಹೇಳಿ ಸ್ನೇಹಿತರೆ, ಕಾಯುವಿಕೆ. ಕಾಪು ಅಂದ್ರೆ ರಕ್ಷಣೆ, ಕಾಯುವಿಕೆ, ರಕ್ಷಣೆ, ಕಾಯುವಿಕೆ, ಕಾವಲು, ಮೂರು ಅರ್ಥ ಬರ್ತಾವ. ಕೃತಕೃತ್ಯ ಸರಿಯಾದ ಸಮಾನಾರ್ಥಕ ಏನು? ಕೃತಕೃತ್ಯ ಅಂತಕ್ಕಂಥ ಶಬ್ದದು ಆವೇಶ, ಸಾರ್ಥಕ ಕೆಲಸ, ಕೆಟ್ಟ ಕೆಲಸ. ಉತ್ತರ ಏನಾಗತ್ತೆ ನೋಡ್ರಿ? ಕೃತಕೃತ್ಯರಾದವರು ಅಂತ ಬರ್ತದ. ಓಕೆ, ಆವೇಶ ಡಿ ಕೊಡಕತ್ರಿ ಕೆಟ್ಟ ಕೆಲಸ ಅಂತೇಳಿ. ಆಕ್ಚುಲಿ ಕೃತಕೃತ್ಯರಾದವರು ಅಂದ್ರೆ ಸಾರ್ಥಕತೆಯನ್ನ ಹೊಂದಿದಂತವ್ರು. ಆಪ್ಷನ್ ಬಿ ಆಗ್ತದ್ರಿ ಇದು, ಆಪ್ಷನ್ ಬಿ. ಸಾರ್ಥಕ, ಧನ್ಯ ಅಥವಾ ಇಚ್ಛೆ ಪೂರ್ತಿಗೊಂಡ. ಸತ್ರ ಸಮನಾರ್ಥಕ ಏನು? ಸತ್ರ ಬಿಸಿಯಾದ, ಛತ್ರ, ಸ್ಥಾನ, ಸತ್ತ ಅಂತ ಇದೆ. ಸತ್ರ. ಸಂಜೆ ಗಣ್ಯನ ಹಿನ್ನೋಟ ಆತ್ಮಕಥನ, ಆತ್ಮಕಥನ ರೀ ಇದು. ಓಕೆ, ಅಪರ ವಯಸ್ಕನ ಅಮೆರಿಕ ಯಾತ್ರೆ ಅಂತ ಬರ್ತಿರ್ತಾರೆ, ಪ್ರವಾಸ ಕಥನ ಅವ್ರದ್ದು. ಚಿತ್ರಗಳು ಪತ್ರಗಳು ಕೇಂದ್ರ ಸಾಹಿತ್ಯ. ದೇವರು ಅಂತಕ್ಕಂಥ ಪಂಪ ಪ್ರಶಸ್ತಿ ವಿಜಯ ಕೃತಿ ಯಾರ್ದದು? ಏನ್ ಮೂರ್ತಿರಾವ್, ವೆರಿ ಗುಡ್ ರೀ. ಸತ್ರ ಛತ್ರ ಆಗ್ತದ. ಉಮ್ಮಳಿಸು, ಅವನಿಗೆ ದುಃಖ ಉಮ್ಮಳಿಸಿ ಬರ್ತಾ ಇತ್ತು. ಉಮ್ಮಳಿಸು ಪದದ ಸರಿಯಾದ ಸಮಾನಾರ್ಥಕ ಯಾವುದು? ಉಮ್ಮಳಿಸು. ಉಮ್ಮಳಿಸು, ದುಃಖ ಹೆಚ್ಚಾಗು, ಚಿಮ್ಮು. ರಣ, ರಣ ಪದದ ಸರಿಯಾದ ಸಮಾನಾರ್ಥಕ ಏನು? ರಣ. ಗಾಯ, ಮುಖ, ಏಳಿಗೆ, ವನ. ಏನಾಗ್ತದೆ ನೋಡ್ರಿ? ಅಮಾನಾಯಕಲ್ಲ ಅಲ್ಲ ರೀ. ಇಲ್ಲಿ ರಣ ಅಂದ್ರ ನೋವು, ಗಾಯ ಅಂತ ಹೇಳ್ರಿ, ಹುಣ್ಣು ಅಂತ ಕೂಡ ಹೇಳ್ಬೋದು. ಸುಪರ್ದಿ, ಸುಪರ್ದಿ ಪದದ ಸರಿಯಾದ ಸಮಾನಾರ್ಥಕ ಏನು? ಸುಪರ್ದಿ. 8th standard second language, 8th 9th second language ಒಳಗಿರುವಂತಹ ಪದಗಳ ಅರ್ಥ ರೀ. ಸುಪರ್ದಿ ಜವಾಬ್ದಾರಿ, ಅವರ ಸುಪರ್ದಿಗೆ ಆನೆಯನ್ನು ವಹಿಸಿಕೊಡಲಾಗಿತ್ತು, ಜವಾಬ್ದಾರಿ. ಉಪಕ್ರಮಿಸು ಸರಿಯಾದ ಸಮಾನಾರ್ಥಕ ಯಾವುದು? ಉಪಕ್ರಮಿಸು. ಉಗಮಿಸು, ಕೇಳಿಸು, ಉಗ್ರವಾದ ಪ್ರಾರಂಭ.
ಸುಮಾರು ಜನ ಎ ಕೊಡಾಕತ್ತೀರಿ, ಕೆಲವರು ಡಿ ಕೊಡಾಕತ್ತೀರಿ. ಉಪಕ್ರಮಿಸು ಅಂದ್ರೆ ಆರಂಭ ರೀ, ಆರಂಭ. ಕೊನೆಯದಾಗಿ ಕೂಲಂಕಷ. ನೋಡ್ರಿ, ಕೂಲಂಕುಷ ಕೂಲಂಕುಷ ಓದ್ತಿರ್ತೀರಿ, ಕೂಲಂಕುಷ ಅಲ್ಲ. ಇದನ್ನು ಒಂದ್ಸಲ ಎಕ್ಸಾಮ್ ಒಳಗೆ ಕೊಟ್ಟನ್, ಸರಿಯಾದ ಶಬ್ದ ರೂಪ ಯಾವ್ದು ಗುರುತಿಸ್ರಿ ಅಂತೇಳಿ. ಕೂಲಂಕಷ, ಕೂಲಂಕಷ. ಜಾತ್ಯತೀತ, ಜಾತ್ಯಾತೀತ ಅಲ್ಲದು ಜಾತ್ಯತೀತ. ಕೋಟ್ಯಾಧೀಶ ಅಲ್ಲದು ಕೋಟ್ಯಾಧೀಶ. ಓಕೆ, ಆಮೇಲೆ ಮೀನಾಮೇಷ ಅಲ್ಲದು ಮೀನಮೇಷ. ಹೌದ್ರಿ. ನಾಗರಿಕ ಅಲ್ಲದು ನಾಗರಿಕ. ಅನಾನುಕೂಲ ಅಲ್ಲದು ಅನನುಕೂಲ. ಹಂಗೇನೆ ಕೂಲಂಕಷ ಅಂದ್ರ ಸಮಗ್ರವಾದ, ಸಮಗ್ರವಾದ, ಹೌದಲ್ವಾ? ಆಪ್ಷನ್ ಸಿ ಆಗ್ತದ. ಸರಿ, ಇದಿಷ್ಟು ಏನಂದ್ರ ಇವತ್ತಿನ ತರಗತಿ ಪ್ರಶ್ನೋತ್ತರಗಳ್ರಿ. ಮತ್ತೆ ನಾವು ಮುಂದಿನ ತರಗತಿಯಲ್ಲಿ ಭೇಟಿಗೋಣ. HSTR GPSTR ಯಾರು ಇನ್ನೂ ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ಬಹುದು. ಸೊ ಇಲ್ಲಿ ನೀವು ಗಮನಿಸ್ಕೊಂಡಂಗೆ ಇಲ್ಲಿ ನಿಮ್ಗ ಅಧ್ಯಾಯವಾರು ಡಿಸ್ಕ್ರಿಪ್ಟಿವ್ ಮಾಡೆಲ್ ಕ್ವಶನ್ಸ್ ಕೂಡ ನಿಮ್ಗೆ ಲಭ್ಯ ಬರ್ತಾವ. ಓಕೆ ಸರಿ, ಇದನ್ನ ನೀವೇನಪ್ಪ ಅಂದ್ರೆ ಪ್ಲಸ್ ಅಲ್ಲಿ ಇದ್ದಂಥವ್ರು ಪಡ್ಕೋಬಹುದು, ಗಮನಿಸ್ಕೊಳ್ರಿ. ಅಧ್ಯಾಯವಾರು ಪ್ರಶ್ನೆಗಳು ಕೊಡ್ಲಾಗ್ತದ. ಆ ಪ್ರಶ್ನೆಗಳ ಜೊತೆಗೆ ಏನಪ್ಪ ಇದ್ರ PDF ನಾನು ಟೆಲಿಗ್ರಾಮಲ್ಲಿ ಹಾಕಿದ್ದೀನಿ, ಡೌನ್ಲೋಡ್ ಮಾಡ್ಕೋಬಹುದು. ಡಿಸ್ಕ್ರಿಪ್ಟಿವ್ ಪೇಪರು GPT ಏನಿರ್ತದಲ್ಲ ಅದಕ್ಕೆ ಸಂಬಂಧಪಟ್ಟಂಗ, ವಿವರಣಾತ್ಮಕ ಉತ್ತರಗಳು 40 ಪದಗಳ ಸಂಬಂಧಪಟ್ಟಂಗ. ಓಕೆ, ಅದೇ ಥರ ಗಮನಿಸ್ಕೊಳ್ರಿ, 30 ಪದಗಳಿಗೆ ಸಂಬಂಧಪಟ್ಟಂಗ ಕೂಡ ಐತಿ. ಇದ್ರದ್ದೊಂದು ಕ್ಲಾಸ್ ಕೂಡ ನಾವು ನೋಡೋಣ ಅಂತ, ಡಿಸ್ಕ್ರಿಪ್ಟಿವ್ ಹೆಂಗೆ ಬರೆಯೋದು ಅದ್ರ ಬಗ್ಗೆ ನಾವು ನೋಡ್ತೀವಿ. ಯಾರು ಇನ್ನೂ ಕೂಡ ಏನಪ್ಪ ಅಂದ್ರೆ ಜಾಯಿನ್ ಆಗಬೇಕು ಅಂದ್ಕೊಂಡಿರ್ತೀರಿ ಸ್ಪರ್ಧಾ ಕನಸು ಬ್ಯಾಚ್ಗೆ, ಸೊ ನೀವು ಇಲ್ಲಿರುವಂಥ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡ್ಕೊಂಡು ಜಾಯಿನ್ ಆಗಬಹುದು. ಸೊ ನಿಮ್ಮ ನೆಚ್ಚಿನ ಶಿಕ್ಷಕರಿಂದ ಈ ಒಂದು ತರಗತಿಗಳನ್ನೆಲ್ಲ ನೋಡ್ಕೊಂತೀರಿ. ಓಕೆ, ಪ್ರಸ್ತುತ ಇವತ್ತಿಂದ ಮೆಂಟಲ್ ಅಬಿಲಿಟಿ ಸ್ಟಾರ್ಟ್ ಆಗದ ಗಿರೀಶ್ ಸರ್ದು 3 ಗಂಟೆಗೆ ಇರ್ತದ. ಯಾರು ಇನ್ನೂ ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ. Thank you ಸ್ನೇಹಿತರೆ, ಎಲ್ರಿಗೂ ಧನ್ಯವಾದ. ಶುಭರಾತ್ರಿ.